ಎಲ್ರಿಗೂ ನಮಸ್ಕಾರ. ಈ ರೇಖಿ ಸ್ವಯಂ ಚಿಕಿತ್ಸಾ ವಿಧಾನದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ರೇಖಿ ಹೇಗೆ ಕೆಲಸವನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ನನ್ನದೇ ಆದಂತಹ ಒಂದು ಉದಾಹರಣೆಯನ್ನು ನೀಡ್ತೀನಿ ಅಂತ ಹೇಳಿದ್ದೆ. ಒಮ್ಮೆ ಏನಾಗಿತ್ತು, ನಮ್ಮ ಮನೆಗೆ ಈ ಕೋವಿಡ್ನ ಸಮಯದಲ್ಲಿ ಆಕ್ವಾಗಾರ್ಡ್ ಕೆಟ್ಟೋಗಿತ್ತು. ಯಾರೂ ಕೂಡ ಬರೋದಕ್ಕೆ ಸಿದ್ಧವಾಗಿರಲಿಲ್ಲ. ಆ ಸಮಯದಲ್ಲಿ ಅದನ್ನು ಸರಿಪಡಿಸ್ಬೇಕಾಗಿತ್ತು. ಯಾಕಂದರೆ ಇವಾಗ ನೀರು ಶುದ್ಧವಾಗಿದ್ದಾಗಲೇ ತಾನೇ ನಾವು ಕುಡಿಯೋದಕ್ಕೆ ಸಾಧ್ಯ. ನನಗಲ್ಲಿ ಗಮನಿಸಿದೆ, ಇದು ತುಂಬ ದೊಡ್ಡ ಸಮಸ್ಯೆ ಏನೂ ಇಲ್ಲ. ಆ ಲೈಟ್ಗಳ ವ್ಯತ್ಯಾಸದಲ್ಲಿ ತಿಳಿಸಿದರು, ಇದರಿಂದ ದೊಡ್ಡ ಸಮಸ್ಯೆ ಏನೂ ಇಲ್ಲ, ನಾನೇ ಏನಾದ್ರು ಈ ರೇಖಿ ಹೀಲಿಂಗ್ ಈ ಆಕ್ವಾಗಾರ್ಡಿಗೆ ಕೊಟ್ಟರೆ ಸರಿ ಹೋಗ್ಬೋದಾ ಅಂತ ಅಂದ್ಕೊಂಡು ಆ ಆಕ್ವಾಗಾರ್ಡ್ನ ಹತ್ತಿರ ಹೀಗೆ ಇಟ್ಕೊಂಡು ಮನಸ್ಸಿನಲ್ಲಿ ಬೇಡ್ಕೊಂಡೆ. ನಾವು ಸಿಂಬಲ್ಸ್ಗಳನ್ನ ಬಳಸಿ ಅದಕ್ಕೆ ಪವರ್ ಸಿಂಬಲ್ಸ್ನ ಬಳಸಿ ಬೇಡ್ಕೊಂಡೆ. ಏನು ಆಶ್ಚರ್ಯ, ಅದು ಓಡೋದಕ್ಕೆ ಶುರುವಾಯಿತು. ಇದು ಒಂದು ವಿಚಾರ. ಎರಡನೇದು, ನಾನು ಇತ್ತೀಚೆಗೆ ಆಗಿದ್ದು, ಮನೆಯಲ್ಲಿ ಸಬ್ಸಿಗೆ ಸೊಪ್ಪು ತೊಗೊಂಬಂದಿದ್ರು. ಅದನ್ನು ಫ್ರಿಜ್ನಲ್ಲಿ ಇಟ್ಟೆ, ಅದನ್ನು ಬಿಡಿಸಿ ಇಟ್ಕೊಳ್ಳೋದಕ್ಕೆ ಸಮಯ ಆಗಲಿಲ್ಲ. ಏನಾಯಿತು, ಅದಕ್ಕೆ ಸ್ವಲ್ಪ ಸಮಯ ಮಾಡಿಕೊಂಡು ನಾಲ್ಕನೇ ದಿವಸನೋ ಐದನೇ ದಿವಸನೋ ಅದನ್ನು ಬಿಡಿಸೋ ಅಷ್ಟರಲ್ಲೇ ಅದೆಲ್ಲ ಹ್ಯಾ ಅಂತ ಆಗಿತ್ತದು. ಎಲ್ಲ ಕಪ್ಪಾಗೋಗಿತ್ತು, ಹಸಿರೇ ಇಲ್ಲ, ಎಲ್ಲ ಕಪ್ಪಾಗೋಗಿತ್ತು, ಎಲ್ಲ ಬಾಡಿ ಬೀಳೋ ಥರದಲ್ಲಿ ಆಗಿತ್ತು. ಆಮೇಲೆ ಯಾವುದಕ್ಕೂ ಇರಲಿ ಅಂತ ಹೇಳಿ ಅದನ್ನು ಪ್ರೀತಿಯಿಂದ, ಅದನ್ನು ಅಷ್ಟೇ ಪ್ರೀತಿಯಿಂದ ಅದನ್ನು ಬಿಡಿಸಿ ಅದನ್ನೆಲ್ಲನೂ ಒಂದು ಬೌಲ್ನಲ್ಲಿ, ಒಂದು ಬಾಣಲಿನಲ್ಲಿ ಹಾಕಿಟ್ಕೊಂಡು ಅದಕ್ಕೆ ಮನಸಾರಿಯಾಗಿ ರೇಖೆಯನ್ನು ನೀಡಿ, ಮತ್ತೆ ಮೊದಲಿನ ಹಾಗೆ ಹಸಿರಾಗಬೇಕು, ನೀನು ಚೇತೋಹಾರಿ ಆಗಬೇಕು ಅಂತ ಹೇಳಿ ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸಿಟ್ಟು ಹೊರಗಡೆ ಇಟ್ಟು ಬಿಟ್ಟಿದ್ದೆ. ಏನು ಆಶ್ಚರ್ಯ, ಸಂಜೆ ಎದ್ದು ನೋಡಿದ್ರೆ ಅದು ಸಂಪೂರ್ಣವಾಗಿ ಹಸಿರಾಗಿ ನಗ್ನಗ್ತಾ ಇತ್ತು. ಆ ನಂತರದಲ್ಲಿ ಅದನ್ನು ಅಡುಗೆಗೆ ಬಳಸ್ಕೊಂಡೆ. ಹೀಗೆ ಚಿಕ್ಕ ಚಿಕ್ಕ ಉದಾಹರಣೆಗಳನ್ನ ಯಾತಕ್ಕೆ ನೀಡ್ತಾ ಇದ್ದೀನಿ ಅಂತಂದರೆ, ರೇಖಿ ಅನ್ನುವಂಥದ್ದು ಸದಾ ನಮ್ಮ ಕೈಯಲ್ಲಿ ಹರಿತಾ ಇರತ್ತೆ. ಹಾಗಾಗಿ ಆಶೀರ್ವಾದ ಮಾಡುವಾಗ ಹೇಗಿಟ್ಕೊಂಡಿರ್ತೀವಿ, ಹೀಗೆ ಮಾಡ್ತೀವಿ ಅಲ್ವಾ? ಹ್ಞೂ ನಮಗೆ ಗೊತ್ತಿಲ್ಲದಂಗೆ ಮಕ್ಕಳಿಗೆ ನಾವು ಆಶೀರ್ವಾದ ಮಾಡ್ತಾ ಇರ್ತೀವಿ. ನಮ್ಮ ಮಾತಿಗೆ ಒಂದು ಶಕ್ತಿ ಬರುತ್ತೆ, ನಮ್ಮ ಆಶೀರ್ವಾದಕ್ಕೆ ಒಂದು ತೂಕ ಹೆಚ್ಚಾಗುತ್ತೆ. ಹಾಗಾಗಿ ರೇಖೆಯನ್ನು ಕಲಿಯೋದ್ರ ಮೂಲಕ ನಾವು ಹೆಚ್ಚಿನ ಪ್ರಯೋಜನವನ್ನು ನಾವು ಪಡ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರಿಗೂ ಕೂಡ ಅದನ್ನು ತಲುಪಿಸ್ಬೋದು. ಮತ್ತೊಂದು ರಿಕ್ವೆಸ್ಟ್, ನಮ್ಮ ಮನೋನಂದನದಲ್ಲಿ ಅಥವಾ ಸಮರ್ಪಣದಲ್ಲಿ ಕಳಿಸುವಂತಹ ಯಾವುದೇ ವಿಡಿಯೋವನ್ನು, ಅದರಲ್ಲೂ ಈ ಥರ ಸೆಷನ್ಸ್ಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನಾವು ನಮ್ಮ ಬಳಿ ನೋಂದಾವಣಿಯನ್ನು ಮಾಡಿಕೊಂಡಂತಹ ಸದಸ್ಯರಿಗಾಗಿ ಅಂತಲೇ ಇಟ್ಕೊಂಡಿರ್ತೀವಿ. ಅದನ್ನು ಬೇರೆ ಯಾರಿಗೂ ಕಳಿಸ್ಬೇಡಿ. ಯಾಕಂದರೆ ಅವರಿಗೆ ಹಿಂದೆ ಮುಂದೆ ಗೊತ್ತಿರೋದಿಲ್ಲ. ಅಂದರೆ ನಾವು ಮುಂದೆ ಮುಂಚೆ ಯಾವ ಆಡಿಯೋಗಳನ್ನ ಕಳಿಸಿದ್ವಿ, ನಿಮ್ಮನ್ನು ಯಾವ ಟ್ರ್ಯಾಕ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ಉದ್ದೇಶ ಏನು, ಇವುಗಳ ಪರಿಚಯ ಇರೋದಿಲ್ಲ. ಅರ್ಧಂಬರ್ಧ ಜ್ಞಾನ ಯಾವಾಗಲೂ ಅಪಾಯ. ಹಾಗಾಗಿ ಅವರುಗಳಿಗೆ ನೀವು ಇದನ್ನು ಕಳಿಸುವಂಥದ್ದು ಬೇಡ. ನೀವು ಕಲೀರಿ, ತಿಳ್ಕೊಳ್ಳಿ. ನಾವೆಲ್ಲರೂ ಒಟ್ಟಿಗೆ ಅಭ್ಯಾಸವನ್ನು ಮಾಡೋಣ. ಈ ಒಂದು ತಿಂಗಳ ಅಭ್ಯಾಸದ ನಂತರ ನಾವು ರೇಖಿ ದೀಕ್ಷೆಯನ್ನು ಪಡ್ಕೊಂಡು ಇನ್ನಷ್ಟು ನಮ್ಮನ್ನು ನಾವು ಎನರ್ಜೈಸ್ ಮಾಡ್ಕೊಳ್ಳೋಣ. ಮುಂದಿನ ಹಂತಗಳನ್ನು ನೀವು ಈಗ ಇದು ಲೆವೆಲ್ ಒನ್ ಮತ್ತು ಲೆವೆಲ್ ಟು ಅಷ್ಟೇ. ನೀವು ಮುಂದಿನ ಹಂತವನ್ನು ಕಲಿಬೇಕು ಅಂತ ಅಂದಾಗ ಖಂಡಿತವಾಗಿ ನೀವು ಗ್ರ್ಯಾಂಡ್ ಮಾಸ್ಟರ್ಸ್ ಹತ್ರ ಕಲ್ತ್ಕೊಂಡು, ಯಾರ ಬಳಿ ಬೇಕಾದರೂ ಕಲ್ತ್ಕೊಂಡು ನೀವು ಅಭ್ಯಾಸವನ್ನು ಮಾಡ್ಕೋಬೋದು, ಬೇರೆಯವ್ರಿಗೆ ಹೀಲಿಂಗ್ ಕೊಡ್ಬೋದು. ಆದರೆ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಈಗ ಏನು ಮಾಡ್ತಿದ್ದೀವಿ ಅದು ನಮಗೆ ಮಾತ್ರ, ನಮಗೆ ಮಾತ್ರ ಆಯಿತಾ. ನೀವು ಕಲಿತಿರುವಂಥದ್ದು ನಿಮಗೆ ಮಾತ್ರ, ನೀವು ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವಿನ್ನೂ ಲಾಕಿಂಗ್ ಸಿಸ್ಟಮ್ ಕಲ್ತ್ಕೊಂಡಿಲ್ಲ, ಪಿರಮಿಡ್ ಲಾಕಿಂಗು ಅದೆಲ್ಲನೂ ಕಲ್ತ್ಕೊಂಡಿಲ್ಲ. ನೀವು ಬೇರೆಯವ್ರಿಗೆ ಹೀಲ್ ಮಾಡೋದಕ್ಕೆ ಹೋದಾಗ ಅವರ ಕರ್ಮವನ್ನು ನೀವು ಪಡೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅದರಿಂದ ದಯವಿಟ್ಟು ಬೇರೆಯವ್ರಿಗೆ ಹೀಲ್ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲವನ್ನು ನೀವು ಮುಂದಿನ ಹಂತಗಳಲ್ಲಿ ಕಲಿತೀರಾ ಖಂಡಿತ. ಬೇರೆ ಬೇರೆ ಮಾಸ್ಟರ್ಸು ಎಲ್ಲರೂ ಯಾರ ಬಳಿಯಾದರೂ ಕಲ್ತ್ಕೊಳ್ಳಿ, ಎಲ್ಲರೂ ನಮ್ಮ ಹಾಗೇನೆ ಒಳ್ಳೆಯ ಮನಸ್ಸಿನಿಂದನೇ ಜನಕ್ಕೆ ಉಪಯೋಗ ಆಗಲಿ ಅಂತ ಮಾಡ್ತಾ ಇರ್ತಾರೆ. ಅದರಿಂದ ಈಗ ಎಷ್ಟು ಕಲಿತಿದ್ದೀವಿ ಅದು ನಮಗೆ ಮಾತ್ರ, ನಾವು ಮಾತ್ರ ಹೀಲ್ ಮಾಡ್ಕೊಳ್ಳೋಣ ಆಯಿತಾ. ಹೀಲಿಂಗಿಗೆ ಮುಂಚೆ ನಾವು ಯಾವಾಗಲೇ ಧ್ಯಾನಕ್ಕೆ ಕೂತಾಗ ಸೋಪ್ ಹಾಕಿ ಕೈ ತೊಳ್ಕೊಳ್ಳಿ, ಮತ್ತು ಸೋಪ್ ಹೀಲಿಂಗ್ ಮುಗಿದ ಮೇಲೆ ಸೋಪ್ ಹಾಕಿ ಕೈ ತೊಳ್ಕೊಂಡು ಆನಂತರ ಬೇರೆ ಕೆಲಸಗಳಿಗೆ ಹೋಗ್ಬೋದು. ಯಾವ ಯಾವಾಗಲೇ ನೀವು ಹೀಲಿಂಗ್ ಕೊಟ್ಕೊಳ್ಳುವಾಗಲೂ ಈ ಒಂದು ವಿಧಾನವನ್ನು ಮರ್ತಿರಬಾರ್ದು ಅಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.